Chikkodi ಶೈಕ್ಷಣಿಕ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಬೆನ್ನಿಹಳ್ಳಿ ಗ್ರಾಮದ ಪರಿಶಿಷ್ಟ ವರ್ಗದ ಕಾಲೋನಿಯ ಕತೆ ಇದು. ಬಂಬಲವಾಡ ಗ್ರಾಮ ಪಂಚಾಯತ್ ವ್ಯಾಪಕವಾಗಿ ಮೂರು ಗ್ರಾಮಗಳಿಗೆ ಸಂಬಂಧಿಸಿದ ಪಂಚಾಯತ್ ಬೆನ್ನಿಹಳ್ಳಿ, ಕುಂಗಟೋಳಿ, ಬಂಬಲವಾಡ ಹೀಗೆ ಮೂರು ಗ್ರಾಮಗಳಿಗೆ ಸೇರಿದ ಪಂಚಾಯಿತಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸರ್ಕಾರದಿಂದ ಹಣ ಹರಿದು ಬರುತ್ತಿದ್ದು, ಇದರಲ್ಲಿ ಬೆನ್ನಿಹಳ್ಳಿ ಗ್ರಾಮ ಮಾತ್ರ ಕಡೆಗಣಿಸಿದ ಆರೋಪ ಎದ್ದು ಕಾಣುತ್ತದೆ.
ನೀರಿಂದ್ರ ಹಾದಾಡಕ್ ನಮ್ಮ ಮಳಗ ಈಗ ನೋಡ್ಲಿ ಹೆಂಗೆ ಹೈಯೊಂಡ್ರಿ ನಾವ.
ಸರಿ ಅಮ್ಮ.
ಬಿದ್ದ ಮೈನೆ ಬಿದ್ದೇನ್ರಿ, ಬಿದ್ದ ಇದ ಮಾಡ್ಕೊಂಡೆ.
ಈಗ ಇಲ್ಲೇನು ಗಟ್ರ ಮಾಡ್ಕೊಡನಿಲ್ರಿ ಅವ್ರಿ?
ಇಲ್ರಿ, ಯಾ ಹೇಳ್ರು ಮಾಡಾನಿಲ್ರಿ ಅವ್ರ.
ಎಷ್ಟ್ ಸರ್ತಿ ಹೇಳಿರಮ್ಮ ಅವ್ರಿಗೆ ನೀವು?
ಅವ್ ಭಾಳ ಸಲ ಹೇಳಿದೇವ್ರಿ.
ಹ್ಮ್
ಹೇರ ಬಿ ಅವ್ರ ಏನ್ ಕೇರ್ ತಗೋರನಿಲ್ರಿ. ಈ ವಯಸ್ಸಾದವ್ರ ಹಾದ್ ಹಾದ್ ಹೋಕಾರ, ಎಲ್ರಿ ಬಿದ್ರ ಮಾಡ್ರಿ, ಏನ್ ಗೊತ್ತಿರಿ.
ಓಕೆ.
ಹೇಳ್ರು ಮಾಡಾನಿಲ್ರಿ ಅವ್ರು.
ಮತ್ತೇನ್ ಸಮಸ್ಯೆ ಇದೆ ಅಮ್ಮ ಇಲ್ಲಿ?
ಮತ್ತೇನಿಲ್ರಿ ಸರ್, ಗಟ್ಟದ
ಹೌದ್, ನೀರಿಂದ
ಇಲ್ರಿ.
ಹಾ.
ಸ್ವಚ್ಛತಾ ಇಲ್ರಿ.
ಓಕೆ. ಪಿ ಡಿ ಒಗಳ ಮತ್ತೆ ಗ್ರಾಮ ಅಧಿಕಾರಿಗಳು ಯಾರು ಬಂದ್ ಹೋಗ್ಯಾರ ಈ ಕಡೆ?
ಇಲ್ರಿ, ಯಾರು ಬಂದಿಲ್ಲ.
ಯಾರು ಬಂದಿಲ್ರಿ.
ಬೆನ್ನಿಹಳ್ಳಿ ಗ್ರಾಮದ ಪರಿಶಿಷ್ಟ ವರ್ಗಗಳ ಕಾಲೋನಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಗಟಾರ ಸಮಸ್ಯೆ, ರಸ್ತೆ ಸಮಸ್ಯೆ ಹೀಗೆ ಸಮಸ್ಯೆಗಳನ್ನೊಳಗೊಂಡ ಗ್ರಾಮಸ್ಥರು ಇಂದು ರೊಚ್ಚಿಗೆದ್ದು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿ ಈಗಾಗಲೇ ಕಾಲೋನಿ ಜನರು, ವಯಸ್ಸಾದ ಹಿರಿಯರು ಕಾಲು ಜಾರಿ ಬಿದ್ದು ಗಾಯಗಳನ್ನು ಮಾಡಿಕೊಂಡ ಘಟನೆ ಸಹ ಎದುರಾಗಿದೆ ಎಂದು ಸ್ವತಃ ವಯಸ್ಕರು ತಿಳಿಸಿರುತ್ತಾರೆ.
ಸರ, ನಮ್ದು ಹೆಂಗೈತ್ರಿ, ಈ ಕಡೆ ಲೈನ್ ಆಗಲ್ರಿ, ಮತ್ತೊಂದು ಆ ಕಡೆ ಲೈನ್ ಆಗಲ್ರಿ. ಸುತ್ತಮುತ್ತ ಏನೈತ್ರಲ್ಲ, ನಮ್ದು ಎಸ್ ಸಿ ಕಾಲೋನಿಯಾಗ ಗಟ್ಟರ ವ್ಯವಸ್ಥೆನೇ ಇಲ್ರಿ.
ಓಕೆ ರೀ.
ಇದು ನೋಡೇರಿ, ಅದು ನೋಡೇರಿ, ಎಲ್ಲ ಎಲ್ಲ ಕಡೆ ನೋಡೇರಿ ನೀವು.
ಓಕೆ.
ಆಮೇಲೆ ರೀ ಜಲ್ಕೊಂಬುದು ಏನದಾವ್ರಲ್ಲ, ಕುಡಿ ನೀರು ವ್ಯವಸ್ಥೆ ಐತ್ರಲ್ಲ.
ಸರಿ.
ಅವತ್ರ ತನಕ ಏನೈತ್ರಿ, ಅಲ್ಲಿ ನೀರು ತುಂಬ್ಕೊಂಡು ಹೋಗೋದಕ್ಕೆ ನಮ್ಗೆ ಇದಾಗ ಐತ್ರಿ. ಮತ್ತು ಅವನ್ನ ನೀರು ಕುಡಿತೇವ್ರಿ ನಾವು. ನೀರಿಂದು ಕುಡಿ ನೀರಿನ ವ್ಯವಸ್ಥೆ ಇಲ್ರಿ.
ಸರಿ.
ಫಿಲ್ಟರ್ ಇದ್ರೂ ಫಿಲ್ಟರ್ ಬಂದ್ ಐತ್ರಿ. ಫಿಲ್ಟರ್ ನಮ್ಗೆ ನೀರು ಬೇಕಾದ್ರೆ ನಾವು ಬಂಬಲ್ವಾಡಕ್ರಿ, ಅದಕ್ಕೆ ಕುಂಟೋಳಿ ಹೋಗಿ ತೊಗೊಂಬರ್ಬೇಕಾಗತ್ತೈತ್ರಿ.
ಓಕೆ ರೀ.
ಮತ್ತು ಇವು ಜಲ್ಕೊಂಬ ಹೊತ್ತಲ್ಲಿ ಏನು ಹೇಳ್ತಿರಲ್ಲ, ಹೊಲಸು ಭಾಳ ಐತ್ರಿ. ನಾವು ಭಾಳ ಸಲ ಮನವಿ ಕೊಟ್ಟೇವ್ರಿ, ಭಾಳ ಸಲ ಹೇಳಿದೇವು ಬರ್ರಿ.
ಓಕೆ ರೀ.
ಮೆಂಬರ್ಗಳಿಗೆ ಹೇಳಿದೇವ್ರಿ. ಆಮೇಲೆ ಹೋಗಿ ಪಿ ಡಿ ಸರ್ಗೆ ನಾವು ಅರ್ಜಿ ಕೊಟ್ಟೇವ್ರಿ, ಹಿಂಗಾಗೈತ್ರಿ, ಹಿಂಗೆ ತೆಗಸ್ರಿ. ಆಮೇಲೆ ನಮ್ಮ ಎಸ್ ಸಿ ಕಾಲೋನಿ ಗಟ್ರ ಇಲ್ಲ.
ಹ್ಮ್ ಹ್ಮ್
ಗಟ್ರದಂದ್ರೆ ಭಾಳ ಪ್ರಾಬ್ಲಮ್ ಆಗೈತಿ.
ಓಕೆ ರೀ.
ಎಲ್ಲ ಭಾಳ ಹೊಲಸು ಆಗೈತಿ. ಆಮೇಲೆ ರೀ ಜನರಲ್ದಾಗ ನೋಡ್ರಿ ನೀವು, ಇಲ್ಲಿ ಎಸ್ ಸಿ ಕಾಲೋನಿಯಾಗ ನೋಡ್ರಿ, ನಮ್ಮದು ಹೆಂಗೈತ್ರಿ ಪರಿಸ್ಥಿತಿ ರೀ.
ಹ್ಮ್ ಹ್ಮ್
ಇದು ಭಾಳ ದಿನದಂದ್ರೆ ಇದ ಪ್ರಾಬ್ಲಮ್ ನಡ್ದೈತ್ರಿ ನಮ್ಗೆ.
ಓಕೆ ರೀ. ಈ ಅಧಿಕಾರಿಗಳಿಗೆ ಏನು ಹೇಳಕ್ ಇಷ್ಟಪಡ್ತಿಲ್ಲ?
ಅಧಿಕಾರಿಗಳಿಗೆ ನಾವು ಈಗಾಗಲೇ ಅರ್ಜಿ ಕೊಟ್ಟಿದ್ದು ರೀ.
ಓಕೆ.
ಅರ್ಜಿನೂ ಅದನ್ನ ಪರಿಗಣಿಸಂಗಿಲ್ರಿ. ಬಂದ್ ಅದನ್ನ ಏನಾಗೈತಿ ನಮ್ದು ಮಾಹಿತಿ ರೀ, ನಾವು ಕೊಟ್ಟದ ಅರ್ಜಿ ರೀ ನೋಡ್ಬೇಕ್ರಿ. ಬಂದ್ ನಮ್ಮನ್ನ ಏನು ಕೇಳ್ಬೇಕು ಅನ್ನೋದು ಅವರಲ್ಲಿ ಇಲ್ರಿ. ನಮಗೇನ್ ಹೇಳ್ತಾರ್ರಿ, ಇವತ್ತು ಬರ್ತೇವೆ ನಾಳೆ ಬರ್ತೇವೆ ಅಂತಾರ್ರಿ. ಒಟ್ಟ ಈ ಕಡೆ ಹಾಯನಿಲ್ರಿ ಅವ್ರು.
ಓಕೆ ಓಕೆ ತಮ್ಮ
ಅದಕ್ಕೆ ನಮಗೆ ಏನು ಬೇಕಾಗೈತ್ರಿ, ಅದ ನಮಗೆಲ್ಲ ಇದು ಗಟ್ರ ಸುತ್ತಮುತ್ತ ಎಲ್ಲ ನಮ್ಮದು ಎಸ್ ಸಿ ಕಾಲೋನಿನಾಗ ಪೂರ್ಣ ಗಟ್ರಗಳು ಆಗ್ಬೇಕ್ರಿ. ಆಮೇಲೆ ಕುಡಿ ನೀರಿನ ವ್ಯವಸ್ಥೆ ಏನದಾವ್ರಲ್ಲ ಜಲ್ಕೊಂಡು ಅಲ್ಲೆಲ್ಲ ಸ್ವಚ್ಛತೆ ಆಗ್ಬೇಕ್ರಿ.
ಓಕೆ.
ಎಲ್ಲ ಆದ ಕೆಲಸ ಆಗ್ಬೇಕೈತ್ಲ ನಾವು ಮನಿ ಮಾಡ್ತೇವ್ರಿ.
ಈ ವಿಷಯದ ಕುರಿತು ಸಾಕಷ್ಟು ಬಾರಿ ಗ್ರಾಮ ಪಂಚಾಯತ್ಗೆ ಮನವಿ ಕೊಟ್ಟರೂ ಅಧಿಕಾರಿಗಳು ಯಾವುದೇ ಉತ್ತರ ನೀಡದೆ ಜಾಣ ಮೌನ ವಹಿಸಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಇನ್ನಾದರೂ ಎಚ್ಚೆತ್ತುಕೊಂಡು ಸಮಸ್ಯೆಗೆ ಸ್ಪಂದಿಸಿ ಕಾಮಗಾರಿ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡುತ್ತಾರಾ ಅನ್ನೋದು ಕಾದು ನೋಡಬೇಕಾಗಿದೆ.
ಸರ್, ನಮ್ಮಲ್ಲೇ ರೀ ಗಟ್ರ ಸ್ವಚ್ಛ ಎಲ್ಲ ಮಾಡ್ತಾ ಇಲ್ಲ ಸರ್.
ಹ್ಮ್.
ಆಮೇಲೆ ಕುಡಿ ನೀರು ಸ್ವಚ್ಛ ನೀರು ಬರ್ತಾ ಇಲ್ಲ ಸರ್. ಆಮೇಲೆ ರೀ ಸರ್, ಟ್ಯಾಂಕ್ ಸುತ್ತಮುತ್ತ ನೀರು ಕೊಳಚೆ ನೀರು ನಿಂತ್ರ ಭೀ ಹಂಗೆ ತುಂಬ್ಕೊಂಡು ಹೋಗ್ತಾರೆ ಸರ್ ಜನ ಜನ ರೀ.
ಆಮೇಲೆ ಗಟ್ರ ಯಾವುದು ಸ್ವ ಯಾವ ಸ್ವಚ್ಛ ಮಾಡ್ತಾ ಇಲ್ಲ ಸರ್.
ಹ್ಞೂ
ಆಮೇಲೆ ಎಸ್ ಸಿ ಕಾಲೋನ್ಯಾಗ ರೀ ಬೆಡ್ಡ ಯಾವುದೂ ವ್ಯವಸ್ಥೆ ಇಲ್ಲ ಸರ್.
ಹ್ಞೂ
ನಿಕತಕ ಮಾಡ್ರಿ ಬಿ ಇಲ್ಲಿ ಫಿಲ್ಟರ್ ಸರ್ಚ್ ಐತ್ರಿ ಖರೆ, ಫಿಲ್ಟರ್ ಯಾವುದು ಚಲೋ ಮಾಡತ್ತಾ ಇಲ್ಲ ಸರ್.
ಓಕೆ.
ಅದಕ್ಕೆ ಬೋರು ಐತ್ರಿ, ಎಲ್ಲಾನು ಐತ್ರಿ ಸರ್.
ಸರಿ.
ಇಲ್ಲಿಂದ ಜನ ಹೋಗಿ ಬೊಂಬ್ಲಾಡ್ಕ ಕುಂಟ್ರೋಲ್ ನೀರು ತರತ್ತಾರ ಸರ್.
ಹ್ಞೂ
ಆಮೇಲೆ ಇದು ಅಧಿಕಾರಿಗಳಿಗೆ ಅರ್ಜಿ ಕೊಟ್ರೆ ಬಿ ಯಾವುದು ಆ್ಯಕ್ಷನ್ ತೋರ್ತಾ ಇಲ್ಲ ಸರ್.
ಹ್ಞೂ
ಅರ್ಜಿ ಕೊಟ್ಟೇವ್ರಿ ಸರ್, ಈಗ ಎರಡು ಎರಡು ಮೂರು ಸಲ ಅರ್ಜಿ ಕೊಟ್ಟೇವ್ರಿ, ಅದನ್ನ ಬಂದು ಆ್ಯಕ್ಷನ್ ಮಾಡಿಲ್ಲ ರೀ ಸರ್. ಇಲ್ಲಿ ಇಲ್ಲಿ ಕ್ಲಿಯರು ಮಾಡಿಲ್ಲ ಸರ್.
ಓಕೆ ಓಕೆ
ಆಮೇಲೆ ಇಲ್ಲಿ ಸುತ್ತಮುತ್ತ ಚಕ್ರ ಲೈನ್ ಐತಿ ಸರ್, ಅದು ಅದೆಲ್ಲ ಎಲ್ಲ ಎಸ್ ಸಿ ಕಾಲೋನಿ ಪ್ಯಾಕ್ ಆಗೈತ್ರಿ ಸರ್ ಅದು.
ಒಟ್ಟು ಎಸ್ ಸಿ ಕಾಲೋನಿ ರೀ
ಓಕೆ
ಆ ರಸ್ತಾ ಕಾಲೋನಿ
ಇಲ್ಲಿ ಎಸ್ ಸಿ ಕಾಲೋನಿ ಬಿ ಸರ ನೋಡ್ರಿ, ನಮ್ದು ಇಲ್ಲಿ ಜನರಲ್ ಓಣಿ ಬಿ ನೋಡ್ರಿ ಸರ್.
ಓಕೆ
ಆಮೇಲೆ ಅಲ್ಲೆಲ್ಲ ಪ್ಯೂರ್ಸ ಬೆಡ್ ಎಲ್ಲ ಮಾಡ್ಯಾರ ಸರ್. ಇಲ್ಲಿ ಎಸ್ ಸಿ ಕಾಲೋನಿಯಾಗ ಒಂದು ಬೆಡ್ಡು ಇಲ್ಲ, ಒಂದು ಪ್ಯೂರ್ಸು ಇಲ್ಲ ರೀ, ಏನೂ ಇಲ್ಲ ಸರ್.
ಓಕೆ. ಹ್ಞೂ ಹ್ಞೂ ಇಲ್ಲಿ ಜಾತಿ ತಾರತಮ್ಯ ನಡೀತಾ ಇದೇನ್ರಿ?
ಸರ ಜಾತಿ ಹಾಂ ಸರ್,
ಅಭಿವೃದ್ಧಿಗೆ ಅಭಿವೃದ್ಧಿಯಲ್ಲಿ ಜಾತಿ ತಾರತಮ್ಯ ನಡೀತಾ ಇದೆ ರೀ?
ನಡೀತಾ ಇದೆ ಸರ್, ನಡೀತಾ ಇದೆ ಸರ್, ನಡೀತಾ ಇದೆ ಸರ್.
ಓಕೆ.
ಒಬ್ರು ಯಾರು ಸರ್ ಏನರ ಅಂದ್ರೆ ಸರ್ ಇಲ್ಲಿ ಯಾರು ಬರಂಗಿಲ್ಲ ಸರ್ ಅವರು.
ಓಕೆ.
ಆಮೇಲೆ ಈಗಾಗಲೇ ಅರ್ಜಿ ಹತ್ರ ಎಲ್ಲ ಅರ್ಜಿ ಕೊಟ್ಟವ್ರು ಸರ್ ನಾವು.
ಸರಿ.
ಒಬ್ಬರು ಯಾರು ಒಂದು ಬಂದು ಇಲ್ಲಿ ಇನ್ಕ್ವೈರಿ ಮಾಡಿಲ್ಲ ಸರ್.
ಓಕೆ.
ಬರ್ತೇವೆ ಅಂತಾರೆ ಸರ್, ಸೋಮವಾರ ಬರ್ತೇವೆ, ಬುಧವಾರ ಬರ್ತೇವೆ ಅಂತಾರೆ ಸರ್. ಅಷ್ಟೇ ಕಡೆ ಇರೋ ಯಾರು ಬರ್ತಾ ಇಲ್ಲ ಸರ್.
ಬರಾನ
ಎಷ್ಟು ದಿನಗಳಿಂದ ಇದು ಪ್ರಾಬ್ಲಮ್ ಆಗಿದ್ರಿ ನಿಮಗೆ?
ಸರ್ ಇದು ಸುಮಾರು ಒಂದು ಎರಡು ಮೂರು ವರ್ಷ ಆಯ್ತು ಸರ್, ಪ್ರಾಬ್ಲಮ್ ಆಗೈತೆ ಸರ್.
ಇಲ್ಲಿವರೆಗೆ ಯಾವುದು
ಯಾರು ಯಾರು ಆ್ಯಕ್ಷನ್ ತೊಂದಿಲ್ಲ ಸರ್. ಅದು
ಅಂದ್ರೆ ಹೇರ್ನು ಏನೂ ಇಲ್ರಿ.
ಈಗ ಒಂದು ನೀರು ಈ ಕಡೆ
ಮತ್ತೆ ಇದನ್ನಕ ಈಗ ಅವ್ರು ಯಾರು ಇವ್ರು ಬಂದ್ ಪಂಚಾಯತ್ ಒಟ್ಟ ತೆಗೆದಿಲ್ರಿ ಅದ.
ಹ್ಞೂ
ಇವ್ರು ಇವ್ರು ಈ ಮನೆಗಳದವ್ರ ಸೈಡ್ ಹುಡ್ಕೋರದ ಒಂದ್ ಜರ ಸ್ವಚ್ಛ ಮಾಡ್ಕೊರೋದು ಇವ್ರ ಮಾಡ್ತಾರ.
ಇದನ್ನ ಇವ್ರವ್ರ ಮನೆ ಮನೆ
ಇದ್ರದ್ದೆಲ್ಲ ತೆರಿಗೆ ಕಟ್ತೀರಿಲ್ರಿ ನೀವು?
ಹಾ ಕಟ್ತಾವ್ರಲ್ಲ.
ಕಟ್ತಾರಲ್ಲ
ಈಗ ಪಾಳೆ ಇದೆಲ್ಲ ತಗೋರೋದು ಮತ್ತ ಅದ ತೆರಿಗೆದಾಗ ಇದ್ರು.
ಏನು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೆನ್ನಿಹಳ್ಳಿ ಗ್ರಾಮದಲ್ಲಿ ಏನು ಒಂದು ಚರಂಡಿ ಸ್ವಚ್ಛತೆ ಆಗಲಿ, ಒಂದು ಗಟರ್ ನೀರು ಸ್ವಚ್ಛತೆ ಆಗಲಿ ಹಾಗೂ ರಸ್ತೆ ಸ್ವಚ್ಛತೆ ಆಗಲಿ ಇಲ್ಲಿ ಯಾವುದೂ ಕೂಡ ಅಭಿವೃದ್ಧಿ ಆಗಿಲ್ಲ ಅಂತ ಇಲ್ಲಿ ಒಂದು ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಅದೇ ರೀತಿ ಏನೋ ಒಂದು ಜಲಕುಂಭಗಳಿಗೆ ನೀರು ಬಿಡುವ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಜಲಕುಂಭಕ್ಕೆ ನಳ ಇಲ್ಲದೆ ನೀರು ಕೂಡ ಸೋರಿಕೆ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಗ್ರಾಮಸ್ಥರು ನೀರಿಗಾಗಿ ಪರದಾಡುವ ಕೂಡ ವ್ಯವಸ್ಥೆ ಒಂದು ಎದುರಾಗಿದೆ ಅಂತ ಹೇಳ್ಬೋದು. ಗ್ರಾಮ ಆಡಳಿತ ಹಾಗೂ ತಾಲೂಕು ಆಡಳಿತ ಕೂಡ ಕಣ್ಮುಚ್ಚಿಕೊಳ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಸಾಕಷ್ಟು ಅಭಿವೃದ್ಧಿಗೋಸ್ಕರ ಹಣ ಬಿಡುಗಡೆ ಮಾಡಿ ಸರ್ಕಾರ ಒಂದು ದುಂದು ವೆಚ್ಚ ಖರ್ಚು ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಹಣ ದುರ್ಬಳಕೆ ಆಗುವ ಒಂದು ಮೇಲ್ನೋಟಕ್ಕೂ ಕೂಡ ಸುರು ಇಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಇದು ರಸ್ತೆ ಇಷ್ಟಕ್ಕೆ ಯಾಕೆ ಬಿಟ್ಟಾರಿದ್ರಿ?
ಇದ ನಡುವ ಇವ್ರದ್ದೇನು ಹೊಲ ಐತೈತಿ ಇದು ಮಾಡಿದಾರ್ರಿ.
ಹ್ಞೂ ರೀ
ಆಮೇಲೂ ಮತ್ತ್ ಖಡಕ್ ಹೋಗೋದು ಮಾಡಿರ್ರಿ, ಅದ ಪೂರ್ಣ ಮಾಡಿಲ್ರಿ, ಇಟ್ಟಕ ಬಿಟ್ಟು ಬಿಟ್ಟಾರ.
ಹ್ಞೂ ರೀ.
ಅದ ಏನ್ ಹೋಗಿ ವ್ಯವಸ್ಥಾನ ಇಲ್ರಿ. ಇಲ್ಲೇ ಮುಂದ್ ಗಟ್ರ ಐತ್ರಿ.
ಮತ್ತು ಇದು ನೋಡ್ರಿ, ಇಲ್ಲೂ ಇದು ಕಡೆ ಗಟ್ರ.
ಸರ್, ಇದು ಏನು ಮಾಡೋದಂದ್ರೆ ನಾವು ರೀ ಹಿಂಗೆ ಸ್ವಲ್ಪ ಇದ ಬೂದ ಮಾಡಿಬಿಟ್ಟಂತ ನಟ್ಕೊಂಡು ರಸ್ತೆ ನೀರು ಹೋಯ್ತಂತ ಹೇಳಿದ್ರು ನಾವ್ರಿ.
ಹ್ಮ್.
ಅದನ್ನೂ ಮಾಡವಾರ ಇಲ್ರಿ.
ನೀರಿಗೆ ಹೋಗೋದಕ್ಕೆ ಅವಕಾಶ ಇಲ್ರಿ. ಇಲ್ಲ ಇಲ್ಲ.
ಹಿಂಗೆ ಸ್ವಲ್ಪ ಹಿಂಗೆ ಅರ್ಧ ಮಾಡಿರ್ತೀರಿ ನಾವು, ಮುಚ್ಚ ಹೋದೈತ್ರ ಅದು ಇದ್ರ ತಕ ಹೋದೈತ್ರಲ್ಲ, ಅದು ದಂಡಿ ತಕ ಹೋಗಿ ಮುಟ್ತೈತಿಲ್ರಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್.